ಇದು ಚಿಲ್ ಮಾಡುತ್ತೆ ಹಾಲನ್ನ. ಫಸ್ಟು ಇಲ್ಲಿಗೆ ಹಾಕೊಂಡ್ರೆ ಚಿಲ್ ಮಾಡುತ್ತೆ. ಮತ್ತೆ ಇದನ್ನ ತೆಗೆದು ಇಲ್ಲಿಗೆ ಫ್ಯಾಟ್ ಚೆಕ್ ಮಾಡೋಕೆ ಹಾಕಿದ್ರೆ ಇಲ್ಲಿ ಫ್ಯಾಟ್ ಆಗುತ್ತೆ.
3 ಲೀಟ್ರು ಒಂದು ದಿವ್ಸಕ್ಕೆ 6 ಲೀಟ್ರ್ ಹಾಲು ಹಾಕ್ತೀನಿ.
ಹ್ಞೂ
37, 38
ಹ್ಞೂ
ಬರ್ತದೆ ನೋಡಿ.
ನಂದಿನಿ ಯಾರಿಗೆ ತಾನೇ ಗೊತ್ತಿಲ್ಲ, ನಾವು ಡೈಲಿ ಬಳಸುವಂಥ ಬ್ರ್ಯಾಂಡ್ ಇದು. ಅಣ್ಣವರಿಂದ ಪ್ರಚಾರ ಪಡೆದ ಏಕೈಕ ಬ್ರ್ಯಾಂಡ್ ಅಂದ್ರೆ ಅದು ನಂದಿನಿ. ಅಪ್ಪು ಸರ್ ಕೂಡ ಇದಕ್ಕೆ ಬ್ರ್ಯಾಂಡ್ ಅಂಬಾಸೆಡರ್ ಆಗಿದ್ರು. ದಿನನಿತ್ಯ ನಂದಿನಿ ಡೈರಿಗೆ ಹಾಲು ಹಾಕುವಂತ ರೈತರಿಗೆ 1 ಲೀಟರ್ಗೆ ಎಷ್ಟು ಬೆಲೆ ಸಿಗ್ತಾ ಇದೆ, ನಂದಿನಿ ಡೈರಿಯಲ್ಲಿ ಹಾಲಿನ Fat% ನ ಹೇಗೆ ಚೆಕ್ ಮಾಡ್ತಾರೆ, ಇನ್ನೂ ಅನೇಕ ಬೇಸಿಕ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಇರುತ್ತೆ. ಈ ಡೈರಿ ಹನಗೂಡು ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಇರುವಂತದ್ದು. ನಮಸ್ಕಾರ world, welcome to the world of Ashik Gowda YouTube channel. ಬನ್ನಿ ನಂದಿನಿ ಹಾಲಿನ ಡೈರಿಗೆ ಹೋಗೋಣ. Welcome.
ಜೆರ್ಸಿನೂ ಐತೆ, HF ಐತೆ.
2 ಹಸು ಸಾಕಿದ್ದೀರಾ, 2ರಿಂದ ಡೈಲಿ 20 ಲೀಟ್ರ್.
ಇಲ್ಲ, ಇವಾಗ ಕಮ್ಮಿ ಆಗೈತೆ, ಎರಡು ಗಬ್ಬ ಆಗೈತೆ.
ಮೇವು ಗಿವೆಲ್ಲ ಹೆಂಗೆ ಖರ್ಚು ಹೆಂಗಾಗುತ್ತೆ?
ಜೋಳ ಹಾಕ್ತೀವಿ.
ಜೋಳ ಹಾಕ್ತೀರಾ, ಇನ್ನಕ್ಕೆ ಏನು ಖರ್ಚು ಬೀಳುತ್ತೆ 2 ಹಸುವಿಂದ?
ಖರ್ಚೇನೋ ನಮ್ಮಲ್ಲಿ ಏನು ಜಾಸ್ತಿ ಫೀಡ್ಸು ಮತ್ತು ಎಲ್ಲ ನಮ್ಮದೇ ಇದೆಯಲ್ಲ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ನಿಮ್ಮದೇ ಹೊಲಗೆಲ್ಲ ಇದೆಯಾ? ಹೆಂಗೆ ಪರವಾಗಿಲ್ಲ ರೇಟು ಕೊಡ್ತಾರಾ?
ಬೆಳಿಗ್ಗೆ 38 18 ಸಿಕ್ಕಿತ್ತು, ಇವಾಗ 37.
ಹ್ಞೂ ಹಾಂ, Fat% ಎಷ್ಟಿರುತ್ತೆ ಅಷ್ಟು.
ಫ್ಯಾಟ್ ಮೇಲೆ ಡಿಪೆಂಡ್.
ಇರ್ತಾರೆ, 48 ರೂಪಾಯಿ, 50, 49 ರೂಪಾಯಿ ತಗೊಂಡವರು ಇರ್ತಾರೆ.
ಹಾಂ, ಫ್ಯಾಟ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸು. ಸೊ ಇಲ್ಲಿ Fat% ತೋರಿಸುತ್ತೆ. ಈ Fat% ಮೇಲೆ ಅವರಿಗೆ ದುಡ್ಡು ವೇರಿಯೇಷನ್ ಆಗುತ್ತೆ. ಇವತ್ತು ಮೇಡಮ್ ಒಬ್ಬರೇ ಮಾಡ್ತಿದ್ದಾರೆ, ಅವರಿಗೆ ಟೆಸ್ಟರ್ ಬಂದು ಇವತ್ತು ಹುಷಾರಿಲ್ವಂತೆ, ಅದಕ್ಕೆ ಇವತ್ತು ಬಂದಿಲ್ಲ. ಸೊ ಅವರೇ ಈ ಕಡೆ Fat% check ಮಾಡ್ತಾಯಿದ್ದಾರೆ, ಜೊತೆಗೆ ಆ ಕಡೆ ಹೋಗಿ ಬಿಲ್ಲು ಕೂಡ ಹಾಕ್ತಾಯಿದ್ದಾರೆ. ಸೊ Fat% ಚೆಕ್ ಆದಮೇಲೆ ಅವ್ರು ಎಷ್ಟು ಲೀಟರ್ ಅಂತ ಮೆನ್ಷನ್ ಆಗಿರುತ್ತೆ, ಅದನ್ನು ಇಲ್ಲಿಗೆ ಹಾಕ್ತಾರೆ. ನೋಡಿ, ಇಲ್ಲಿ ಬಂತು ಅದು ಎಷ್ಟು ಲೀಟ್ರ್ ಇತ್ತು ಅಂತ. ಅದಾದಮೇಲೆ ಇಲ್ಲಿ ಬಿಲ್ ಕಲೆಕ್ಟ್ ಮಾಡ್ಕೊಳ್ತಾರೆ. ತೋರಿಸಿ ಅಮ್ಮ ಬಿಲ್ಲು.
ಎಷ್ಟು ಲೀಟ್ರಲ್ಲಿ ಹಾಕ್ತೀರಮ್ಮ?
3 ಲೀಟ್ರ್ ಹಾಕಿ.
ಹಾಂ, 3 ಲೀಟ್ರು ಡೈಲಿ 3 ಲೀಟ್ರ್ ಹಾಕ್ತೀರಾ?
3. ಬೆಳಗ್ಗೆ ಸಾಯಂಕಾಲ.
ಎಷ್ಟು ಹಸು? ಒಂದು ಹಸುನಾ?
ಒಂದೇ.
ಇದು ಟೆಸ್ಟಿಂಗ್ ಮಿಷನ್ ಅಂತ ಹೇಳಿ.
ಓಕೆ,
ಮೊದಲೆಲ್ಲ ಹೆಂಗೆ ಡಿಗ್ರಿ ಅಂತ ಹೇಳಿ ಅದಕ್ಕೆ ಹಾಕಿ ಹಾಲನ್ನ ಅಳಿಸ್ಕೋತಾ ಇದ್ವಿ. ಆದರೆ ಇವಾಗ ಮುಂದುವರ್ದಂಗೆ ಇವಾಗ ಟೆಸ್ಟಿಂಗ್ ಮಿಷನ್ ಅಂತ ಹೇಳಿ ಸುಮಾರು 52,000 ಅಥವಾ 50,000 ತನಕ ಸಿಗುತ್ತೆ, 50ರಿಂದ 52,000 ರೂಪಾಯಿ ತನಕ. ಇದು ಚಿಲ್ಲಾಗುತ್ತೆ ಮತ್ತು ಇದು ಫ್ಯಾಟ್ ಚೆಕ್ ಮಾಡುತ್ತೆ. ಈ ಮೊದಲೆಲ್ಲ ಎಲ್ಲರಿಗೂ ಒಂದೇ ರೀತಿಯಾದಂತಹ ರೇಟ್ ಕೊಡ್ತಾ ಇದ್ವಿ. ಎಲ್ರಿಗೂ 23 ಆದರೆ 23, 35 ಆದರೆ 35, ಹಾಗೆ ಎಲ್ರಿಗೂ ಒಂದೇ ರೇಟ್ ಕೊಡ್ತಾ ಇದ್ವಿ. ಅದು ಯಾವ ಥರ ಹಾಲು, ಬಲ್ತಿರೋ ಹಾಲು ಅಥವಾ ಎಳೆ ಹಾಲು, ಆ ಥರ ಯಾವುದೂ ವ್ಯತ್ಯಾಸ ಇರಲಿಲ್ಲ. ಈಗ ಹಂಗಲ್ಲ, ಫ್ಯಾಟ್ ಪ್ರಕಾರ ದುಡ್ಡು, ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ಲ ಹಾಗೆ ಫ್ಯಾಟ್ ಪ್ರಕಾರ ದುಡ್ಡು ಸಿಗುತ್ತೆ. 30 ರೂಪಾಯಿ ತಗೊಳ್ಳೋರು ಇದ್ದಾರೆ, 48 ರೂಪಾಯಿ ತಗೊಳ್ಳೋರು ಇದ್ದಾರೆ, 49 ರೂಪಾಯಿ ತನಕ ತಗೊಳ್ಳೋರು ಇದ್ದಾರೆ. ಹಾಗೆ ಇವಾಗ ಇದರಲ್ಲಿ ಯಾವುದೇ ನೀರು ಬೆರಕೆ ಕಲಬೆರಕೆ ಏನು ಬರ್ತಾಯಿತ್ತು ಹಾಲು, ಇವಾಗ ಆ ಥರ ಎಲ್ಲ ಮಾಡೋದು ತುಂಬ ಕಂಟ್ರೋಲ್ ಆಗ್ಬಿಟ್ಟೈತೆ, ಮಾಡೋಕ್ಕೆ ಚಾನ್ಸೇ ಇರಲ್ಲ. ಇಲ್ಲೇ ಗೊತ್ತಾಗ್ಬಿಡುತ್ತೆ. ಅವಾಗೆಲ್ಲ ನಾವೇ ಹಾಕಿದಾಗ ಡಿಗ್ರಿ ಬಂದಿಲ್ಲ ಅಂತ ಹೇಳಿದ್ರೆ ಜಗಳಗಳಾಗ್ತಾ ಇತ್ತು ಡೈರಿಗಳಲ್ಲಿ, ವೈಯಕ್ತಿಕ ಜಗಳಗಳಾಗ್ತಾ ಇತ್ತು, ಹಾಗೆಲ್ಲ ಆಗ್ತಾಯಿತ್ತು. ಇವಾಗ ಆ ಥರ ಏನು ಮಾಡೋಕ್ಕೆ ಚಾನ್ಸೇ ಇಲ್ಲ. ಅವರೇ ನೇರವಾಗಿ ನೋಡ್ತಾರೆ, ಅವ್ರದ್ದೇ ಫ್ಯಾಟ್ ಬಂದಿಲ್ಲ, ಡಿಗ್ರಿ ಬಂದಿಲ್ಲ ಅಂತ ಹೇಳಿದ್ರೆ ತಗೊಂಡೋಗ್ತಾರೆ ಮನೆಗೆ. ಅದರಿಂದ ಈ ಥರದ್ದು ಒಂದು ಮಿಷನ್ ಬಂದಿರೋದ್ರಿಂದ ಸೆಕ್ರೆಟರಿಗಳಿಗೆ, ಕಾರ್ಯದರ್ಶಿಗಳಿಗೆ ಉಪಯೋಗ ಆಯಿತು. ಮತ್ತು ಗುಣಮಟ್ಟದ ಹಾಲನ್ನ ಖರೀದಿಸೋಕ್ಕೆ ಒಳ್ಳೆ ಹೆಲ್ಪ್ ಆಗ್ತೈತೆ ಇದು.
ಒಳ್ಳೆ ಕನೆಕ್ಟ್. ಈಗ ತೋರಿಸ್ತೀರಾ ಯಾವ ರೀತಿ ಚೆಕ್ ಮಾಡ್ತೀರಾ ಅಂತ?
ಹಾಂ, ಖಂಡಿತ ತೋರಿಸ್ತೀನಿ. ಇದು 10 ಸೆಕೆಂಡ್ ತಗೊಳುತ್ತೆ ಚಿಲ್ಲಾಗಕ್ಕೆ. ಮತ್ತೆ ಇದನ್ನ ತೆಗೆದು ಇಲ್ಲಿಗೆ ಫ್ಯಾಟ್ ಚೆಕ್ ಮಾಡೋಕೆ ಹಾಕಿದ್ರೆ ಇಲ್ಲಿ ಫ್ಯಾಟ್ ಆಗುತ್ತೆ. ಮೊದಲೆಲ್ಲ ನಾವು ಇದರಲ್ಲಿ ಲ್ಯಾಕ್ಟೋಮೀಟರಲ್ಲಿ ಹಾಲು ಅಳಿಸ್ತಾ ಇದ್ವಿ, ಇದರಲ್ಲಿ ಡಿಗ್ರಿ ಇರ್ತಾ ಇತ್ತು. ಇಲ್ಲಿ 28.5 ಡಿಗ್ರಿ, 8.5 SNF ಈ ಥರ ಇದು ಮಾಡಿ ಕ್ಯಾಲ್ಕುಲೇಟ್ ಮಾಡಿ ಹಾಕಿಸ್ಕೋತಾ ಇದ್ವಿ. ಇದು ಅಷ್ಟೇ, ಪೂರ್ತಿ ಹಿಂಗೆ ನಿಲ್ಲಾದ್ರೆ ನೀರಲ್ಲಿ ಹಾಕವ್ರೆ ಅಂತ, ಹಿಂಗೆ ಮೇಲೆ ಫುಲ್ ಇದಾದರೆ ಸಕ್ಕರೆ ಕಲಬೆರಕೆ ಹಾಲು ಮಿಕ್ಸ್ ಮಾಡ್ತಾರೆ ಅಂತ ಇದಾಗ್ತಾ ಇತ್ತು. ಆದರೆ ಒಂದು ಮ್ಯಾಕ್ಸಿಮಮ್ ಮಿನಿಮಮ್ ಹಿಂಗೆ ಬಂದು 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 25, 28.5 ಡಿಗ್ರಿ ಕೂತ್ಕೊತಾ ಇತ್ತು. ಅಂಥ ಹಾಲನ್ನೇ ತೊಗೋಬೇಕಿತ್ತು ಅಂತ ಅದು ತುಂಬ ಕಷ್ಟ, ಅಳಿಸ್ತಾ ಇದ್ರು ತುಂಬ ಕಷ್ಟ ಆಯಿತು. ಆದರೆ ಇದು ನಮ್ಗೆ ತುಂಬ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 28.9 ಡಿಗ್ರಿ ಇದೆ, 8.5 SNF ಇದೆ, 3.7 ಫ್ಯಾಟ್ ಇದೆ. ಇದು ತುಂಬ ಒಳ್ಳೆ ಹಾಲು ಇದು. ಅದರಿಂದ ಇವ್ರಿಗೆ 3.7 ಪ್ರಕಾರ ಏನು ಜಿಡ್ಡಂಶ ಬರುತ್ತೆ ಅದ್ರ ಪ್ರಕಾರನೇ ಹೋಗ್ತೈತೆ. ಮತ್ತು ಎಲ್ರಿಗೂ ಒಂದೇ ಥರ ಇದ್ದಿದ್ದು ಅದು ಪಾಪ ತುಂಬ ಬಲ್ತಿರೋ ಹಾಲ್ಗೂ ಕೂಡ ಒಂದೇ ರೇಟ್ ಸಿಗ್ತಾಯಿತ್ತು. ಆದರೆ ಇವಾಗ ಹಂಗಿಲ್ಲ, ಒಳ್ಳೆ ಫ್ಯಾಟ್ ಇದ್ದವ್ರಿಗೆ ಒಳ್ಳೆ ರೇಟ್ ಸಿಗ್ತೈತೆ. ಮತ್ತು ಎಲ್ಲರೂ ಒಳ್ಳೆ ರೇಟ್ ತಗೊಳಕ್ಕೆ ಪ್ರಯತ್ನ ಪಡ್ತಾರೆ. ಇವಾಗ ಫ್ಯಾಟ್ ಪ್ರಕಾರ ಅವ್ರಿಗೆ ಅಷ್ಟೊಂದು ರೇಟ್ ಬಂದೈತೆ, ನಮಗೂ ಬರಲಿ ಅನ್ನೋ ಥರ ಅದಕ್ಕೂ ಒಳ್ಳೆ ಫೀಡ್ ಹಾಕೋದು ಪ್ರತಿಯೊಂದು ಹಾಕಿ ಇವಾಗ ಅವರು ಕೂಡ ಒಳ್ಳೆ ರೇಟ್ ತಗೋತಾರೆ.
ಓಕೆ, ಇದು ಮಾಡಾದ್ಮೇಲೆ ನೆಕ್ಸ್ಟು ಅವ್ರಿಗೆ ಯಾವ ರೀತಿ?
ನೆಕ್ಸ್ಟು ಅಲ್ಲಿ ಕಂಪ್ಯೂಟ್ರಲ್ಲಿ ಫೀಡ್ ಮಾಡ್ಕೋತೀವಿ.
ಹ್ಞೂ
ಕಂಪ್ಯೂಟ್ರಲ್ಲಿ ಅದು ಆನ್ಲೈನ್ ಕಲೆಕ್ಷನ್ ಆಗಿರೋದ್ರಿಂದ ನೇರವಾಗಿ ಹೋಗಿ ಅಲ್ಲಿ ಕೂತ್ಕೊಳ್ಳುತ್ತೆ.
ಓಕೆ.
ಆನ್ಲೈನ್ ಕಲೆಕ್ಷನ್ ಆಗಿರೋದ್ರಿಂದ ನೇರವಾಗಿ ಅಲ್ಲಿ ಕೂತ್ಕೊಳ್ಳುತ್ತೆ. ಮತ್ತು ಅದನ್ನು ಅಲ್ಲೇ ರೇಟ್ ಫಿಕ್ಸ್ ಆಗುತ್ತೆ, ಚೀಟಿ ಒಂದು ಕೊಡ್ತೀವಿ ಅಷ್ಟೇ. ಮತ್ತು ಇದು ಕೂಡ ನೇರವಾಗಿ ಹೋಗುತ್ತೆ. ಈ ಹಾಲು ಹುಣಸೂರು ಶಿಥಿಲೀಕರಣ ಕೇಂದ್ರಕ್ಕೆ ಹೋಗುತ್ತೆ. ಅಲ್ಲಿ ಮತ್ತೆ ಅಲ್ಲಿಂದ ಮೈಸೂರಿಗೆ ಹೋಗುತ್ತೆ. ಮತ್ತು ಅಲ್ಲಿ ಏನು ಮೊಸರು, ಹಾಲು ಮೊಸರು ಇದಾಗಕ್ಕೆ ಅಲ್ಲಿ ಹುಣಸೂರಿಗೆ ಹೋಗುತ್ತೆ, ಹುಣಸೂರಿಂದ ಮೈಸೂರಿಗೆ ಹೋಗುತ್ತೆ. ಹಸುಗಳಿಗೆ ಪ್ರಥಮ ಚಿಕಿತ್ಸೆ ಅಂತ ಹೇಳಿ ಇಲ್ಲೇ ಪ್ರತಿಯೊಂದೂ ನಮಗೆ ಡೈರಿಯಿಂದ ಕೊಡ್ತಾರೆ. ಮತ್ತು ಅದರಿಂದ ನಮಗೆ ಟ್ರೈನಿಂಗ್ ಕೂಡ ಆಗಿರುತ್ತೆ. ಎಲ್ಲ ಕರುಗಳಿಗೆ ಜಂತು ಹುಳುವಿನ ಮಾತ್ರೆ, ಮತ್ತು ಕೆಮ್ಮೋದಕ್ಕೆ, ಮತ್ತು ಅವುಗಳು ಉಚ್ಕೊಂಡ್ರೆ ಹಸುಗಳಿಗೆ ಬೇದಿ ಥರ ಆದರೆ ಅದಕ್ಕೂ ಪ್ರತಿಯೊಂದು ಪೌಡ್ರುಗಳು ಎಲ್ಲ ಆಯುರ್ವೇದಿಕ್ ಆಗಿರುತ್ತೆ, ಪ್ರತಿಯೊಂದು ಸಿಗುತ್ತೆ.
ಫೀಡು ಎಲ್ಲ ಯಾವ ರೀತಿ?
ಫೀಡು ಸಿಗುತ್ತೆ. ಇದು ಪೌಷ್ಟಿಕಾಂಶಗಳು, ಕಚ್ಚಾ ಸಾರಜನಕ, ಕೊಬ್ಬಿನಾಂಶ, ಕಚ್ಚಾ ನಾರಿನಾಂಶ ಪ್ರತಿಯೊಂದು ಎಲ್ಲ ಹಾಕಿ, ಜೋಳ ಪ್ರತಿಯೊಂದು ಎಲ್ಲ ಹಾಕಿ ಈ ಥರದ್ದು ಫೀಡ್ಗಳು ಸಿಗುತ್ತೆ.
ಇದು ರೈತರಿಗೆ ಕೊಡ್ತೀರಾ?
ಹೌದು, ತಿಂಗಳಿಗೆ 120ರಿಂದ 150 ಚೀಲ ಹಾಕಿಸ್ಕೋತೀವಿ. ನೆಕ್ಕು ಬಿಲ್ಲೆ ಅಂತ ಬರುತ್ತೆ. ಇದು ನೆಕ್ಕು ಬಿಲ್ಲೆ ಅಂತ ಹೇಳಿ ಹಸುಗಳಿಗೆ ನಾಲಿಗೆ ಮೇಲೆ ಒಂದು ಪದರ ಬೆಳ್ಕೊಂಡಿರುತ್ತೆ, ಅದಕ್ಕೆ ರುಚಿ ಸಿಗ್ತಾ ಇರಲ್ಲ, ಹಸು ಮೇಯ್ತಾ ಇರಲ್ಲ. ಇದನ್ನ ನೆಕ್ಕೋದ್ರಿಂದ ಹಸುಗಳು ಅದ್ರ ನಾಲಿಗೆ ಮೇಲೆ ಇರುವಂತಹ ಒಂದು ಜಿಡ್ಡು ಏನಿರುತ್ತೆ ಅದು ಹೋಗುತ್ತೆ. ಅದು ಹೋಗಿ ಹಸುಗಳಿಗೆ ಮೇಯ್ಬೇಕು ಅಂತ ಅನ್ಸುತ್ತೆ. ಅದು ಆ ಥರದ್ದು ಚಾಕ್ಲೇಟ್ ಥರ ಇದು ನೆಕ್ಬೇಕು, ಇದಕ್ಕೆ ನೆಕ್ಕು ಬೆಲೆ ಅಂತ ಹೆಸರು. ಇದು ನೆಕ್ಬೇಕು ಹಸು. ಇದು ಖನಿಜ ಮಿಶ್ರಣ ಅಂತ ಹೇಳಿ. ಇದು ಯಾಕೆ ಅಂತ ಹೇಳಿದ್ರೆ ಇವಾಗ ನಮಗೆ ಪೌಷ್ಟಿಕವಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಹಿಂಗೆ ಹಾರ್ಲಿಕ್ಸು, ಬೂಸ್ಟು, ಬೋರ್ಮಿಟಾ ಹಿಂಗೆ ಕುಡಿತೀವಿ. ಹಾಗೆ ಇದು ಹಸುಗಳಿಗೆ ಪೌಷ್ಟಿಕತೆ ಬರಬೇಕು, ಹಸು ಕರು ಹಾಕಿದಾಗ ಅದಕ್ಕೆ ಶಕ್ತಿ ಇರಬೇಕು ಅಂತ ಹೇಳಿ ಈ ಪೌಡ್ರನ್ನ ಫೀಡ್ ಜೊತೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ರೆ ಹಸುಗೆ ತುಂಬ ಶಕ್ತಿ ಇರುತ್ತೆ.
ನಿಮಗೆ ಅಕೌಂಟಿಗೆ ಹೆಂಗೆ ಬರುತ್ತೆ ದುಡ್ಡು ನಿಮಗೆ ಜಮಾ ಆಗ?
ಅಕೌಂಟ್ಗೆ ಬ್ಯಾಂಕ್ ಹಾಕ್ತಾರೆ, ಬ್ಯಾಂಕ್ನಲ್ಲಿ ಹೋಗಿ.
ಹಾಂ, ತಿಂಗಳು ತಿಂಗ್ಳಿಗೆ ಬರುತ್ತಾ ಹಿಂಗೆ?
ಇಲ್ಲ, 15 ದಿವ್ಸಕ್ಕೆ ಹಾಕ್ತಾರೆ,
15 ಸಿಕ್ ಬರ್ತದೆ.
15.
15 ದಿವ್ಸಕ್ಕೆ ಹಾಕ್ತಾರೆ, 15 ದಿವ್ಸಕ್ಕೆ ಹಾಕ್ತಾರೆ ಅಮೌಂಟು.
ಹಾಂ ಹಾಂ.
ನಾವು ಹೋಗಿ ಅಲ್ಲಿ ಬ್ಯಾಂಕಲ್ಲಿ ಹಾಂ ಹ್ಞೂ 5 ಒಂದು ಟೈಮು, 4 ಹಿಂಗೆ ಹಾಕ್ತೀವಿ.
ಈಗ ಒಂದು ದಿನಕ್ಕೆ ನೀವು 4 ಲೀಟ್ರ್ ಹಾಕ್ತಿದ್ದೀರಾ, 4 5? ಹಾಂ. ಈಗ ಹಂಗಾರೆ 15 ದಿನಕ್ಕೆ ಎಷ್ಟು ಅಮೌಂಟ್ ಬರುತ್ತೆ ಅಕೌಂಟಿಗೆ?
15 ದಿವಸಕ್ಕೆ ನೀವು ಇವರು ಒಯ್ತಾರೆ ತರೋಕ್ಕೆ, ನಾವು ಹೋಗಲ್ಲ, ಹೆಂಗಸ್ರು ಒಯ್ತಾರೆ ತರೋಕ್ಕೆ.
ಹಾಂ ಹಾಂ, ಕೇಳ್ತೀನಿ.
ಅವ್ರನ್ನ ಕೇಳ್ಬೇಕು, ಅವ್ರನ್ನ ಕೇಳಿ.
ಎಷ್ಟು ಬರ್ಬೋದಮ್ಮ ಒಂದು 15 ದಿನಕ್ಕೆ ನಿಮ್ಮ?
15 ದಿವ್ಸಕ್ಕೆ 3,000,
ಹಾಂ, 3,000
2,500 ನಾವು ಹಾಲು ಹಾಕ್ದಂಗೆ.
ಆದ್ಮೇಲೆ.
ಈಗ ಒಂದು ದಿವ್ಸಕ್ಕೆ 3 ಲೀಟ್ರು, ಒಂದು ದಿವ್ಸಕ್ಕೆ 6 ಲೀಟ್ರ್ ಹಾಲು ಹಾಕ್ತೀನಿ.
ಹ್ಞೂ
37, 38
ಹ್ಞೂ
ಬರ್ತದೆ ನೋಡಿ. ಇವತ್ತು 38 ರೂಪಾಯಿ ಒಂದು.
ಹ್ಞೂ
ಈ ಡೈರಿ ಆದದ್ದು ನಮ್ಮ ಬಡವ್ರ ಬಗ್ಗರಿಗೆಲ್ಲ ರೈತರಿಗೆ ಭಾಳ ಅನುಕೂಲತೆ ಆಗಿದೆ. ಮುಂಚೆ ತೊಂದರೆಯಲ್ಲಿ ಡೈರಿ ಇಲ್ಲದೇ ಇರುವಾಗ ಹೊರಲೂರು ತೊಗೊಂಡೋಗ್ತಿದ್ರು. ಆಮೇಲೆ ದನಗಳು ಇಟ್ಟಿರಲಿಲ್ಲ ಜನ, ಬೇಡ ಅಂತ ಸುಮ್ಮನಿದ್ರು. ಇವಾಗ ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಅಷ್ಟೇ. ಇಲ್ಲ, ಡೈರಿ ಬಂದಮೇಲೆ ಎಲ್ಲ ಈಗ ನಾವು ಎಲ್ಲ ಪೂರ್ತಿ ಒಂದೊಂದು ಹಸುಗಳು ಮಾತ್ರ ಮನೆಗೆ ಮಡಿಕೊಂಡಿದ್ವಿ. ಈಗ 3 4 ತಗೊಂಡು ಹಾಕ್ತಾಯಿದ್ದೀವಿ ನಾವು. ಎರಡು ಹಸು ಗಬ್ಬ ಇರ್ಲಾಕ ಬರೀ 5 ಲೀಟ್ರ್ ಹಾಲು ಬರ್ತಾಯಿದೆ ನಮ್ದು ಅಷ್ಟೇ. ನಾವು ಅಲ್ಲೇನೇ ಹೋಗಿದ್ರೆ 10, 12, 15 ಲೀಟ್ರ್ ಗಂಟನೂ ಹಾಲಿನಿಂದ ಚೆನ್ನಾಗಿ ಉಪಯೋಗ ಇದೆ. ಅದನ್ನು ಉಪಯೋಗಿಸ್ಕೋಬೇಕು ಅಷ್ಟೇ ರೈತರುಗಳು. ಮೂರಲ್ಲಿ ದಿವಸಕ್ಕೆ ಈಗ ಒಂದು ಹೆಚ್ಚು ಕಮ್ಮಿ 1000 ಲೀಟ್ರ್ ಹಾಲು ಹೋಯ್ತದೆ ಬೆಳಗ್ಗೆ ಸಾಯಂಕಾಲದಿಂದ.
ನಮಸ್ತೆ, ನನ್ನ ಹೆಸರು ಸಪ್ನಾ ಚಂದ್ರಶೇಖರ್. ನಾನು ಹರಳಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಹನಗೂಡು ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿದೆ. ನಮ್ಮೂರಲ್ಲಿ ಡೈರಿ ಸ್ಟಾರ್ಟ್ ಆಗಿ 2011ರಲ್ಲಿ ಸ್ಟಾರ್ಟ್ ಆಗಿದ್ದು, ಈಗ 15ರಿಂದ 16 ವರ್ಷಕ್ಕೆ ದಾಪ್ಕಾಲಿಡ್ತೈತೆ. ಸುಮಾರು 15 ವರ್ಷಗಳ ಹಿಂದೆ ನಮ್ಮೂರ ಹಾಲು 4 ಕಡೆ ಡೈರಿಗಳಿಗೆ ಸ್ಪ್ರೆಡ್ ಆಗಿ ಹೋಗ್ತಾ ಇತ್ತು. ಆದರೆ ಇಲ್ಲಿನ ಮಹಿಳೆಯರು ಮಹಿಳಾ ಸಂಘದಿಂದ ಮಹಿಳಾ ಸೊಸೈಟಿ ಬೇಕು ಅಂತ ಹೇಳಿ ಸರ್ವೆ ಮಾಡಿಸಿ ಇವರಿಗೆ ಸೊಸೈಟಿ ತಂದರು. ಈ ಊರಲ್ಲಿ ಸಹಕಾರ ಸಂಘ ಆದ ಹಾಲು ಡೈರಿ ಆದಾಗ್ಲಿಂದನೂ ನನ್ನನ್ನು ಸೆಕ್ರೆಟರಿಗೆ ಅಂದರೆ ಕಾರ್ಯದರ್ಶಿಗೆ ಆಯ್ಕೆ ಮಾಡಿಕೊಂಡ್ರು. ತುಂಬ ಸಹಕಾರದಿಂದ ಮೊದಲನೇ ದಿನ 100 ಲೀಟ್ರ್ ಹಾಲು ಬರ್ತಾ ಇತ್ತು, ಬರೀ ಕೇವಲ 100 ಲೀಟ್ರ್. ಆದರೆ ಇವತ್ತು 1000 ಲೀಟ್ರ್, ಒಂದು ದಿನಕ್ಕೆ 1000 ಲೀಟ್ರ್ ಹಾಲು ಉತ್ಪಾದನೆ ಆಗ್ತೈತೆ. ಮಹಿಳೆಯರಿಗೆ ಇದರಿಂದ ತುಂಬ ಉಪಯೋಗ ಆಗ್ತೈತೆ. ಕಾರಣ ಏನಂತ ಹೇಳಿದ್ರೆ, ಇದು ಮಹಿಳಾ ಸೊಸೈಟಿ ಆಗಿರೋದ್ರಿಂದ ಮತ್ತೆ ಮಹಿಳೆಯರ ಅಕೌಂಟಿಗೆ ದುಡ್ಡು ಹೋಗ್ಬೇಕು, ಹಾಲಿನ ದುಡ್ಡು ಹೋಗ್ಬೇಕು ಅನ್ನೋ ಕಾನೂನು ಮಾಡಿರೋದ್ರಿಂದ ಮನೆ ಎಲ್ಲ ಉಪಯೋಗಕ್ಕೂ ಮನೆಯ ಎಲ್ಲ ಖರ್ಚು ವೆಚ್ಚಗಳನ್ನ ನೀಗ್ಸೋಕ್ಕೋಸ್ಕರ ಇದು ತುಂಬ ಉಪಯೋಗ ಆಗೈತೆ. ಮತ್ತು ಜನಕ್ಕೆ ಎಲ್ಲೋ ಒಂದು ವ್ಯವಸಾಯ ಮಾಡಿದ್ರೆ 3 ತಿಂಗಳು, 1 ವರ್ಷ, 6 ತಿಂಗಳಿಗೆ ಆದಾಯ ಸಿಗುತ್ತೆ. ಆದರೆ ಹಾಲಿನ ಹೈನುಗಾರಿಕೆ ಮಾಡೋದ್ರಿಂದ ಪ್ರತಿ 15 ದಿವ್ಸಕ್ಕೊಂದ್ಸತಿ ಪೇಮೆಂಟ್ ಆಗುತ್ತೆ. ಮತ್ತು ಅವ್ರು ಎಷ್ಟು ಕಷ್ಟ ಸುಖಕ್ಕೆ ಅವ್ರ ದುಡ್ಡು ಇದಾಗಿರೋದ್ರಿಂದ ಮೊದಲೆಲ್ಲ ಸುಮಾರು ಒಂದು 50,000 60,000 ವಾರದ ಪೇಮೆಂಟ್ ಆಗ್ತಾಯಿತ್ತು, ಬಟವಾಡೆ ಆಗ್ತಾಯಿತ್ತು. ಆದರೆ ಇವಾಗ ವರ್ಷ 15 ದಿನಕ್ಕೆ 4.5ರಿಂದ 5 ಲಕ್ಷ ಬಟವಾಡೆ ಆಗ್ತೈತೆ. ಅಲ್ಲಿಗೆ ತಿಂಗಳಿಗೆ 8ರಿಂದ 10 ಲಕ್ಷ ಬಟವಾಡೆ ಆಗ್ತಾ ಇರೋದ್ರಿಂದ ಒಂದು ಊರಲ್ಲಿ ಇಷ್ಟೊಂದು ವಹಿವಾಟುಗಳು ನಡೆಯುತ್ತೆ. ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಉತ್ತಮ ಸಹಕಾರ ಸಂಘ ಅಂತೇಳಿ ಮತ್ತು ಉತ್ತಮ ಕಾರ್ಯದರ್ಶಿ ಅಂತೇಳಿ ಪ್ರಶಸ್ತಿಗೆ ಬಂದೈತೆ. ಮತ್ತು ಮಹಿಳಾ ಇದು ಈ ಥರ ವಿಶೇಷವಾಗಿ ಇರೋ ಹಾಲಿನ ಡೈರಿ ಸದ್ಯಕ್ಕೆ ಮೈಸೂರಲ್ಲಿ ನಮ್ಮದೇ ಫಸ್ಟ್, ನಮ್ಮದೇ ಒಂದಿರೋದು. ಮತ್ತು ಇದೆಲ್ಲ ವಿಶೇಷ ರೀತಿಯಾಗಿ ಕಟ್ಸಿರೋದು ಎಲ್ಲ ನಮ್ಮೂರಿನವರ ಸಹಕಾರದಿಂದ ಈ ಥರದೊಂದು ಡೈರಿ ಆಗಕ್ಕೆ ಸಾಧ್ಯ ಆಯಿತು. ಹರಳಹಳ್ಳಿ ಎಲ್ಲರ ಸಹಕಾರದಿಂದ, ಮಹಿಳೆಯರು, ಮುಖಂಡರು ಎಲ್ಲರ ಸಹಕಾರದಿಂದ ಇವತ್ತು 15 ವರ್ಷ ಕಂಪ್ಲೀಟ್ ಮಾಡೈತೆ ಹಾಲಿನ ಡೈರಿ. ಮತ್ತು ಅವರ ಒಂದು ನಂಬಿಕೆ ಉಳಿಸ್ಕೊಂಡಿರೋದಕ್ಕೆ ಇವತ್ತು ನನ್ನ ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ನಂಬಿಕೆ, ಪ್ರೀತಿ, ವಿಶ್ವಾಸ ಅವ್ರಿಗೂ ನನ್ನ ಮೇಲೆ ಇರಬೇಕು. ಮತ್ತು ಇದೇ ಪ್ರೀತಿ, ನಂಬಿಕೆ, ವಿಶ್ವಾಸನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಧನ್ಯವಾದಗಳನ್ನ ತಿಳಿಸ್ತೀನಿ.
Special thanks to my friend Samarth, especially ಅವರ ತಾಯಿ ಸಪ್ನಾ ಚಂದ್ರಶೇಖರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ಸಕ್ಸಸ್ ಆಗೋದಕ್ಕೆ ಇವರ ಕಂಪ್ಲೀಟ್ ಫ್ಯಾಮಿಲಿ ತುಂಬಾನೇ ಸಪೋರ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. Thank you so much. World of Ashik Gowda ಈ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಇನ್ನೂ ಅನೇಕ ಕ್ಷೇತ್ರದ ಅನೇಕ ವಿಷಯಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನು ಮಿಸ್ ಮಾಡದೆ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತೆ ಹೊಸ ಜಾಗದಲ್ಲಿ ಹೊಸ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. Keep watching my video. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you.